ನೀರು ರಾಜಲಬಂಡ ಎಲ್ಲ ಈ ಕಡೆ ಬರ್ತದೆ.
ಇಲ್ಲೇ ಹತ್ರ ಅಂತನಾ?
ಮನೋಲಿ ಎಲ್ಲ ಈ ಕಡೆ.
ಹತ್ರ ಸಿ ಎಚ್ ಸಿ ಇದೆಯಾ ಇಲ್ಲಿ?
B S C S sir.
C H ಸಿನ ಇದು?
ಇದು ಆಗ್ತದೆ ಸರ್, bleeding ಆಗಿದೆ ಇದು.
P H
ಇತ್ತೀಚೆಗೆ ಮಟಮಾರಿ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಹೆರಿಗೆಯಾಗಿ ರಿಮ್ಸ್ ಆಸ್ಪತ್ರೆಯಲ್ಲಿ ಮೃತಪಟ್ಟ ಬಾಣಂತಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಜಿಲ್ಲಾಧಿಕಾರಿ ನಿತೀಶ್ ಕೆ ಮತ್ತು ಜಿಲ್ಲಾ ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿ ರಾಹುಲ್ ತುಕಾರಾಂ ಪಾಂಡ್ವೆ ಹಾಗೂ ಡಿಹೆಚ್ಓ ಸುರೇಂದ್ರ ಬಾಬು ಅವರು ಮಟಮಾರಿ ಪ್ರಾಥಮಿಕ ಆರೋಗ್ಯ ಕೇಂದ್ರಕ್ಕೆ ಭೇಟಿ ನೀಡುವ ಮೂಲಕ ಅಲ್ಲಿನ ವ್ಯವಸ್ಥೆಗಳ ಬಗ್ಗೆ ಪರಿಶೀಲನೆ ನಡೆಸಿದರು. ತದನಂತರ ಅಲ್ಲಿ ಬಂದ ರೋಗಿಗಳನ್ನು ವಿಚಾರಣೆ ನಡೆಸಿದರು. ಆಸ್ಪತ್ರೆಯ ವ್ಯವಸ್ಥೆ ಬಗ್ಗೆ ಮಾಹಿತಿಯನ್ನ ಪಡೆದರು. ಈ ವೇಳೆ ಗ್ರಾಮಸ್ಥರು ಕೂಡ ಈ ಒಂದು ಭೇಟಿ ವೇಳೆ ಉಪಸ್ಥಿತರಿದ್ದು ಸಾಕಷ್ಟು ದೂರುಗಳನ್ನು ಜಿಲ್ಲಾಧಿಕಾರಿಗಳಿಗೆ ನೀಡಿದ್ದು, ಜಿಲ್ಲಾಧಿಕಾರಿಗಳು ಸಿಬ್ಬಂದಿಗಳಿಗೆ ತರಾಟೆಗೆ ತೆಗೆದುಕೊಂಡಿದ್ದಾರೆ ಎಂಬ ಮಾಹಿತಿ ಕೂಡ ದೊರೆತಿದ್ದು, ಮುಂದಿನ ದಿನಗಳಲ್ಲಿ ಈ ರೀತಿ ಅವಘಡಗಳು ಆಗದಂತೆ ಮತ್ತು ಸಾರ್ವಜನಿಕರಿಗೆ ಸೂಕ್ತ ತಪಾಸಣೆ ಮಾಡಿ ಉಪಯೋಗಗಳನ್ನು ನೀಡುವಂತೆ ಸೂಚನೆ ನೀಡಿದ್ದಾರೆ.
ಎಷ್ಟು ಕೊಡ್ತಾರೆ ತಿಂಗ್ ವಾರಕ್ಕೆ? ಎಷ್ಟು ಕೊಡ್ತಾರೆ? ಹಾಂ, ಹನ್ನೆರಡು ಕೊಡ್ತಾರೆ. ಮನೆಗೆ ತಂದು ಕೊಡ್ತಾರಾ? ಚೆನ್ನಾಗಿರುತ್ತಾ ಅಥವಾ ಒಡೆದೋಗಿರುತ್ತಾ ಎಲ್ಲ?
ಕಾಂಟ್ರಾಕ್ಟ್
ಪೇಷಂಟ್ ಜಾಸ್ತಿ ಇದ್ದವು.
ಯಾಕಂದ್ರೆ ಸರ್, ಇವಾಗ ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ತೀನಿ, ಇವಾಗ ಯಾವುದೋ ಒಂದು ಯಾವುದನ್ನ ಒಂದು ತಪ್ಪಾಗ್ತಿರ್ತಾವ ಮನುಷ್ಯನಿಗೆ.
ಏಜೆನ್ಸಿ ನಮ್ಮದೇ
ಹ್ಮ್
ಆ ತಪ್ಪನ್ನೇ ಇಟ್ಕೊಂಡು ಹೋದರೆ ಇಲ್ಲಿ ಮಾಡೋರು ಯಾರು ಇರೋದಿಲ್ಲ.
ಇಂಜಿನಿಯರಿಂಗ್ ಇದೆ ಒಂದೇ
ನಾವು ಬಂದಂಥವ್ರನ್ನ ಸ್ವಲ್ಪ ಸೇವೆ ಮಾಡಲಿಕ್ಕೆ ನಾವು ನಾವೇನು ಗ್ರಾಮದವರು ಎಲ್ಲ ಮುಖಂಡರು ಸಪೋರ್ಟ್ ಕೊಟ್ಟು ಇದು ಮಾಡ್ಬೇಕಾಗ್ತದ.
ಹ್ಮ್ ಹ್ಮ್
ಈಗ ಡಾಕ್ಟ್ರೇ ಇಲ್ಲ. ಈಗ ಒಂದು ಒಂದು ವರ್ಷದ ಕೆಳಗೆ ಒಬ್ಬ ಒಬ್ಬೇ ಮೇಡಮ್ ಇದ್ದರು. ನಿಮ್ಮಲ್ಲಿ ಎಷ್ಟು ಬಾರಿ ನಾನು ಇದು ಮಾಡಿ ಲೆಟರ್ ಕೊಟ್ಟು ಡಿ ಸಿಗೆ ಸಿ ಎಸ್ ಸಿ ಕೊಟ್ಟು ಬಂದ, ಅವಾಗ ಸ್ಟಾಪ್ ಕೊಟ್ಟರು.
ಹ್ಮ್
ನೀರು ರಾಜಲಬಂಡ ಎಲ್ಲ ಈ ಕಡೆ ಬರ್ತದೆ.
ಇಲ್ಲೇ ಹತ್ರ ಅಂತನಾ?
ಮನೋಲಿ ಎಲ್ಲ ಈ ಕಡೆ.
ಹತ್ರ ಸಿ ಎಚ್ ಸಿ ಇದೆಯಾ ಇಲ್ಲಿ?
B S C S sir.
C H ಸಿನ ಇದು?
ಇದು ಆಗ್ತದೆ sir, bleeding ಆಗಿದೆ ಇದು ಆಗಿದೆ.
P P H ಹಾಂ, ಪೋಸ್ಟ್ ಪೋಸ್ಟ್
ಹಾಂ, ಎಸ್. ಪೋಸ್ಟ್ ಇನ್ನೂ ಬಂದಿಲ್ಲ ಸರ್. ಆರೆಲ್ಲ ಶಿಫ್ಟ್ ಆಗಿದೆ, ಬೇರೆವೆಲ್ಲ
ಕಾಂಟ್ರಾಕ್ಟ್ ಬಂದಿಲ್ಲ.
ಹಾಂ, ಅದು ನೋಡೋಣ.
ನೋಡೋಣ.
ಸರ್, ಇಲ್ಲಿ ಆಸ್ಪತ್ರೆಯಲ್ಲಿ ಡಾಕ್ಟ್ರುಗಳು ಸರಿಯಾಗಿ ಒಬ್ಬರಿಗೆ ಕೊಟ್ಟಾಗ ಒಬ್ಬರಿಗೆ ಎಲ್ಲ ಡೆಲಿವರಿ.
ಹ್ಞೂ
ಇದೆ ಸರ್,
ಒನ್ not eight ಇದೆಯಾ?